ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಕನ್ನಡ ಭಾಷೆಗೆ 1500 ವರ್ಷಗಳ ಇತಿಹಾಸವಿದೆ ಎಂದು ಹಿರಿಯ ಸಂಶೋಧಕ ಹಾಗೂ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಯೋಗೇಶ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ತುಮಕೂರಿನ ಅನನ್ಯ ಸಮೂಹ ಸಂಸ್ಥೆ ಹಾಗೂ ಅನನ್ಯ ವಾಣಿಜ್ಯ ಮತ್ತು ನಿರ್ವಹಣಾ ಸಂಸ್ಥೆ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅನನ್ಯ ಅಭಿಜ್ಞಾ ಅಂತರ್ ಕಾಲೇಜ್ ಭಾಷಣ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದ ಯೋಗೇಶ್ ಅವರು, ನವೆಂಬರ್ ತಿಂಗಳು ಕನ್ನಡ ಮಾಸ ತಿಂಗಳಾಗಿದ್ದು, ಕನ್ನಡ, ಕರ್ನಾಟಕ ಮತ್ತು ಕನ್ನಡ ಈ ಮೂರು ಅವಿನಾಭಾವ ಸಂಬಂಧ ಹೊಂದಿದೆ. ಕನ್ನಡ ಭಾಷೆ ಪುರಾತನವಾಗಿದ್ದು, ಈ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಜೊತೆಗೆ ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿದೆ ಅಂತ ತಿಳಿಸಿದರು.
ಈ ಭಾಷಣ ಸ್ಪರ್ಧೆಯ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಈ ಸಂಸ್ಥೆಯ ಟ್ರಸ್ಟಿಗಳು, ಉಪನ್ಯಾಸಕರಾದಂತಹ ಡಾಕ್ಟರ್ ಹರೀಶ್ ರವರೇ, ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ವಿಶ್ವಾಸ್ ರವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಮನೋಶಾಸ್ತ್ರಜ್ಞರಾದಂತಹ ಪಾವಟೆಯವರೇ, ಕನ್ನಡ ವಿಭಾಗದ ಪ್ರಾಧ್ಯಾಪಕ ಮಿತ್ರರೇ, ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂತಹ ಸ್ನೇಹಿತರೆ, ವಿವಿಧ ಕಾಲೇಜುಗಳಿಂದ ಈ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಿರತಕ್ಕಂತಹ ಎಲ್ಲ ವಿದ್ಯಾರ್ಥಿ ಮಿತ್ರರೇ.
ಸಂಸ್ಥೆಯ ಟ್ರಸ್ಟಿ ಡಾಕ್ಟರ್ ಹರೀಶ್, ಪ್ರಾಚಾರ್ಯ ವಿಶ್ವಾಸ್, ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ರಾಡಿ ದೇವಕಿ ಪ್ರಸಾದ್, ಕನ್ನಡ ಉಪನ್ಯಾಸಕ ಸರ್ವಮಂಗಳ, ಅನಂತ್ ಲಕ್ಷ್ಮಿ ಹಾಗೂ ಇತರರು ಪಾಲ್ಗೊಂಡಿದ್ದರು.
ಮಾದಿಗ ಸಮುದಾಯವನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರತಿಭಟನೆ ನಡೆಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೈಗೊಳ್ಳಲಾಗುತ್ತಿದೆ ಅಂತ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ವೈಎಚ್ ಹುಚ್ಚಯ್ಯ ತಿಳಿಸಿದ್ದಾರೆ.
ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹುಚ್ಚಯ್ಯ ಅವರು, ಮಾದಿಗ ಸಮುದಾಯದ ಒಳ ಮೀಸಲಾತಿ ಜಾರಿಗೊಳಿಸುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿರುವ ಮುಖ್ಯಮಂತ್ರಿಗಳ ವಿರುದ್ಧ ಹರಿಹಾಯ್ದರು. ಸರ್ಕಾರ ನಡೆಸುತ್ತಿರುವ ನೇಮಕಾತಿ ಪ್ರಕ್ರಿಯೆಯಲ್ಲೂ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಸಾಗ್ತಿದೆ ಅಂತ ವೈಎಚ್ ಹುಚ್ಚಯ್ಯ ತಿಳಿಸಿದರು. ತುಮಕೂರಿಗೆ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಆಗಮಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿ, ವಿವಿಧ ದಲಿತ ಸಂಘಟನೆಗಳ ಅಡಿಯಲ್ಲಿ ಪ್ರತಿಭಟನೆ ಮಾಡಲಾಗುವುದು ಅಂತ ತಿಳಿಸಿದರು.
ಮಾದಿಗ ಸಮುದಾಯದ ಜನರಿಗೆ ಅಂತರ್ಮುಖಿಯಾಗಿ ನಮಗೆ ಗೊತ್ತಿಲ್ಲದಂತೆ ಅನ್ಯಾಯ ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳು ಸರ್ಕಾರದ ಮಟ್ಟದಲ್ಲಿ ಮಾದಿಗರ ವಿರೋಧಿ ಕೆಲಸ ಕಾರ್ಯಗಳು ನಡೀತಾ ಇದೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಆರೋಪ ಮಾಡಲೇಬೇಕಾಗ್ತಾ ಇದೆ.
25/11ಕ್ಕೆ ಮೊನ್ನೆ ದಿವಸ ಇದರ ಆದೇಶವನ್ನ DPR ನಿಂದ, ಸಿಬ್ಬಂದಿ ಸುಧಾರಣಾ ಇಲಾಖೆಯಿಂದ ಹೊರಗಡೆ ಬಿಟ್ಟಿದ್ದಾರೆ. ಇದನ್ನು ನೋಡಿದ್ರೆ 25/11ರ ಹಿಂಭಾಗದಲ್ಲಿ ಯಾವ್ಯಾವ ನೇಮಕಾತಿ ಪ್ರಕ್ರಿಯೆಗಳು ನಡೀತಾ ಇದ್ದೋ ಆ ಎಲ್ಲವೂ ಕೂಡ ಮುಂದುವರಿಸ್ಕೊಂಡು ಹೋಗ್ಬೋದು ಅಂತ ಕೊಟ್ಟ ಮೇಲೆ ಇವತ್ತು 34,000 ಹುದ್ದೆಗಳನ್ನ ನೇಮಕ ಮಾಡುವಾಗ ಎಷ್ಟು ಮಾದಿಗ ಸಮುದಾಯದ ನಮ್ಮ ಅಭ್ಯರ್ಥಿಗಳಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ನಾವು ಸಹಿಸೋದಕ್ಕೆ ಆಗ್ತಾ ಇಲ್ಲ. ಇದರ ಜೊತೆಗೆ SC ST ಮೀಸಲಾತಿ ಹಣವನ್ನ 34,000 ಕೋಟಿ ರೂಪಾಯಿಗಳನ್ನ 25, 1 10, 35,000 ಕೋಟಿ ರೂಪಾಯಿಗಳನ್ನ ಈ ಭಾಗ್ಯಕ್ಕೆ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದಾರೆ. ಅದರಲ್ಲಿ
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಲಕ್ಷ್ಮೀಕಾಂತ್, ಅನಿಲ್ ಕುಮಾರ್, ಆಂಜಿನಪ್ಪ, ಬೆಳಗುಂಬ ವೆಂಕಟೇಶ್ ಹಾಗೂ ಇತರರು ಪಾಲ್ಗೊಂಡಿದ್ದರು. NS Maruti Prasad, Amoggh TV, Tumakuru.
Sira ತಾಲೂಕಿನ ಮಾದೇನಹಳ್ಳಿ ಗ್ರಾಮದ ಆರಾಧ್ಯ ದೈವವಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆದಿದೆ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಾಲಯವನ್ನು ದೇವಾಲಯದ ಪೂಜಾ ಸಮಿತಿಯ ಪದಾಧಿಕಾರಿಗಳು ಭಕ್ತಾದಿಗಳ ಉದಾರ ಸಹಕಾರವನ್ನು ಪಡೆದು ವಿಶಾಲವಾಗಿ ನಿರ್ಮಿಸಲಾಗಿದ್ದು, ದೇವರ ಗರ್ಭಗುಡಿಯನ್ನು ನವೀಕರಿಸಿ ನೂತನ ಗರ್ಭಗುಡಿಯಲ್ಲಿ ಪುನರ್ ಪ್ರತಿಷ್ಠಾಪಿಸಲಾಯಿತು. ಬೆಳಗಿನ ಜಾವ 5 ಗಂಟೆಗೆ ಪ್ರಧಾನ ಕಲಶಾರಾಧನೆ, ಸಪ್ತಸೂತ್ರಾರಾಧನೆ, ನವದುರ್ಗಾ ಆರಾಧನೆ, ತುಲಾ ಲಗ್ನದಲ್ಲಿ ಶ್ರೀದೇವಿಯವರ ಸ್ಥಿರಮೂರ್ತಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ನಂತರ ಪಂಚಾಮೃತ ಅಭಿಷೇಕ, ನವಗ್ರಹ ಹೋಮ ಹಾಗೂ ದುರ್ಗಾ ಹೋಮ, ಶ್ರೀ ಗಣಪತಿ ಹೋಮ, ದೇವನಾಂದಿ, ರಕ್ಷಾಬಂಧನ, ಕಲಶ ಸ್ಥಾಪನೆ, ಪೂರ್ಣಾಹುತಿ, ಬಲಿ ಪ್ರದಾನ ಕಾರ್ಯಗಳು ನೆರವೇರಿದವು.
ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಸಭಾಂಗಣದಲ್ಲಿ ಶಾಸಕ ಜಿ ಹಂಪಯ್ಯ ನಾಯ್ಕ ನೇತೃತ್ವದಲ್ಲಿ ಸಭೆ ಆಯೋಜಿಸಲಾಗಿತ್ತು. ಭಾರತ ಸರ್ಕಾರದ ಬುಡಕಟ್ಟು ವ್ಯವಹಾರಗಳ ಅಧೀನದಲ್ಲಿ 17 ಸಚಿವಾಲಯಗಳು ಒಗ್ಗೂಡುವಿಕೆ, ಗ್ರಾಮ ಉತ್ಕೃಷ್ಟ ಅಭಿಯಾನ, ಪರಿಶಿಷ್ಟ ಪಂಗಡ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಯೋಜನೆಗಳ ಬಗ್ಗೆ ಶಾಸಕರ ನೇತೃತ್ವದಲ್ಲಿ ಸಭೆ ನೆರವೇರಿತು. ಬುಡಕಟ್ಟು ಜನಾಂಗದವರು ಅತಿ ಹೆಚ್ಚು ವಾಸವಿರುವ ಗ್ರಾಮಗಳಲ್ಲಿ ಕೇಂದ್ರದ 17 ಸಚಿವಾಲಯಗಳ ಸೌಲಭ್ಯಗಳನ್ನು ನೀಡಲಾಗುವುದು. ಯಾವುದೇ ಕಾರಣಕ್ಕೂ ಬುಡಕಟ್ಟು ಜನಾಂಗ ವಾಸವಿರುವ ಗ್ರಾಮಗಳಲ್ಲಿ ಈ ಯೋಜನೆಗಳು ಕೈತಪ್ಪಬಾರದು ಎಂದು ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಯೋಜನಾಧಿಕಾರಿಗಳು ಉಪಸ್ಥಿತರಿದ್ದರು.
ಡಿಪಾರ್ಟ್ಮೆಂಟ್ ಮುಖಾಂತರ ಸೌಲಭ್ಯ ಕೊಡ್ತಕ್ಕಂಥದ್ದನ್ನ ಇವರು ಬಂದು ಹೇಳ್ತಾರೆ ಸರ್. ಸರ್ವೆ ಮಾಡಿದ ನಂತರ ಗ್ರಾಮವಾರು ಈ ಒಂದು ಹಳ್ಳಿಗಳಲ್ಲಿ ಏನೇನು ಆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾರೆ ಸರ್, ರಿಪೋರ್ಟ್ ಕೊಡ್ತೀವಿ ಸರ್. ಆ ವರದಿಯನ್ನು ಕೊಡ್ಬೇಕು ಸರ್.
ಕೋಲಾರದಲ್ಲಿ ಅರಣ್ಯ ಇಲಾಖೆ ಕೈಗೊಂಡಿರುವ ಒತ್ತುವರಿ ತೆರವು ಕಾರ್ಯಾಚರಣೆಗೆ ರೈತರಿಂದ ಭಾರೀ ವಿರೋಧ ವ್ಯಕ್ತವಾಗಿದ್ದು, ತಾಲೂಕಿನಲ್ಲಿ ಸಂಭವಿಸಿರುವ 2 ಸಾವಿಗೆ ಅರಣ್ಯ ಇಲಾಖೆ ಕಾರಣವೆಂದು ಕುಟುಂಬಸ್ಥರು, ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಳೆದ ವಾರವಷ್ಟೇ ತೆರವು ಕಾರ್ಯಾಚರಣೆ ಬಗ್ಗೆ ಚಿಂತೆಗೀಡಾಗಿದ್ದ ಜಮೀನು ಮಾಲೀಕನೊಬ್ಬ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿರೋ ಆರೋಪ ಕೇಳಿಬಂದಿತ್ತು. ಇದೀಗ ಮುಳಬಾಗಿಲು ತಾಲೂಕಿನಲ್ಲಿ ಜಮೀನು ಕಳೆದುಕೊಳ್ಳುವ ಭೀತಿಯಲ್ಲಿದ್ದ ವೃದ್ಧನೊಬ್ಬ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದು, ಸಾವಿಗೆ ಅರಣ್ಯ ಇಲಾಖೆ ಕಾರಣವೆಂದು ಕುಟುಂಬಸ್ಥರು, ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಗ್ಗಲನತ್ತ ಗ್ರಾಮದಲ್ಲಿ ಸರ್ವೆ ನಂಬರ್ 2ರಲ್ಲಿನ ಜಮೀನು ವಿಚಾರವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಕಗ್ಗಲನತ್ತ ಗ್ರಾಮಸ್ಥರ ಮಧ್ಯೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ನಡೆದಿತ್ತು. ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ಮಧ್ಯೆ ನುಕ್ಕಾಟ ತಳ್ಳಾಟ ಉಂಟಾಗಿ 10 ಮಂದಿ ರೈತರನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದು ವಾಪಸ್ ಕಳಿಸಿದ್ದಾರೆ. ಜಮೀನು 1992ರಲ್ಲಿ ಗ್ರಾಮಸ್ಥರಿಗೆ ಮಂಜೂರಾಗಿದ್ದು, ಗ್ರಾಮಸ್ಥರ ಬಳಿ ಸಾಗುವಳಿ ಚೀಟಿ, ಪಹಣಿ ಹಾಗೂ ಕಂದಾಯ ಇಲಾಖೆಯ ದಾಖಲೆಗಳಿವೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುತ್ತಿರೋದು ಬೇರೆ ಇದೆ. 1964ರಿಂದಲೇ ಸರ್ವೆ ನಂಬರ್ 2ರಲ್ಲಿ 200 ಎಕರೆ ಅರಣ್ಯ ಪ್ರದೇಶ ಇತ್ತು. ಅರಣ್ಯ ಜಮೀನು ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂಬುದು ಅರಣ್ಯ ಅಧಿಕಾರಿಗಳ ವಾದವಾಗಿದೆ. ಜಮೀನು ಕಳೆದುಕೊಳ್ಳುತ್ತಿರುವ ಭೀತಿಯಲ್ಲಿದ್ದ ಕಗ್ಗಲನತ್ತ ಗ್ರಾಮದ ವೆಂಕಟರಾಮಪ್ಪ ಎನ್ನುವವರು ನಿನ್ನೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಅರಣ್ಯ ಅಧಿಕಾರಿಗಳು ನಡೆಸಿದ ದೌರ್ಜನ್ಯಕ್ಕೆ ಮೃತ ವೆಂಕಟರಾಮಪ್ಪ ಕುಗ್ಗಿ ಹೋಗಿದ್ದರು ಅಂತ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೋಲಾರ ನಗರ ನಿವಾಸಿ ಅಬ್ದುಲ್ ಲತೀಫ್ ಎಂಬುವರು ಮುರುಕನಕುಂಟೆ ಗ್ರಾಮದಲ್ಲಿ 8 ಎಕರೆ ಜಮೀನು ಹೊಂದಿದ್ದು, ಈ ಜಮೀನು ಅರಣ್ಯ ಪ್ರದೇಶಕ್ಕೆ ಸೇರುತ್ತೆ. ಹಾಗಾಗಿ ಜಮೀನು ಖಾಲಿ ಮಾಡುವಂತೆ ಕಳೆದ ಒಂದು ತಿಂಗಳ ಹಿಂದೆ ಅಬ್ದುಲ್ ಲತೀಫ್ ಅವರಿಗೆ ಅರಣ್ಯ ಇಲಾಖೆ ನೋಟಿಸ್ ನೀಡಿದ್ದಾರೆ. ಹೀಗಾಗಿ ಜಮೀನು ಕಳೆದುಕೊಳ್ಳುವ ಕೊರಗಿನಲ್ಲಿ ಲತೀಫ್ ಸಾವನ್ನಪ್ಪಿದ್ದಾರೆ ಎನ್ನುವುದು ಸಂಬಂಧಿಕರು ಹಾಗೂ ಸ್ನೇಹಿತರ ಆರೋಪವಾಗಿದೆ. ಆದರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಜಿಲ್ಲಾ ಅರಣ್ಯ ಅಧಿಕಾರಿ ಏಡುಕೊಂಡಲು ಅವರು, ಕೋಲಾರ ಹಾಗೂ ಶ್ರೀನಿವಾಸಪುರದಲ್ಲಿ 1.5 ವರ್ಷದಿಂದ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಇದುವರೆಗೂ ಯಾವುದೇ ಸಾವು ಸಂಭವಿಸಿಲ್ಲ. ಕೆಲವರು ಬೇಕಂತಲೇ ಅರಣ್ಯ ಇಲಾಖೆಗೆ ಕೆಟ್ಟ ಹೆಸರು ತರಲು ಈ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದರು.
ಕೋಲಾರ ಜಿಲ್ಲಾದಲ್ಲಿ ಒತ್ತುವರಿ ಕಾನೂನು ಪ್ರಕಾರವಾಗಿ 4 ತಾಲೂಕಿನಲ್ಲಿ ತೆಗೆದಿದ್ದೀವಿ. ಶ್ರೀನಿವಾಸಪುರದಲ್ಲಿ ತೆಗೆದಿದ್ವಿ, ಮಾಲೂರಿನಲ್ಲಿ ತೆಗೆದಿದ್ದೀವಿ, ಕೋಲಾರದಲ್ಲಿ ತೆಗೆದಿದ್ವಿ, ಮತ್ತು ಬಂಗಾರಪೇಟದಲ್ಲಿನೂ ತೆಗೆದಿದ್ವಿ. ಈ 4 ತಾಲೂಕಾದಲ್ಲಿ ಯಾವುದೂ ಇಶ್ಯೂ ಇಲ್ಲ. ನಾವು ಇಷ್ಟುವರೆಗೂ ಮುಳಬಾಗಲ್ ತಾಲೂಕಾದಲ್ಲಿ ನಾವು ಈವನ್ ಸಿಂಗಲ್ ಎಕರೆದನ್ನು ಒತ್ತುವರಿನೂ ನಾವು ತೆಗಿಲಿಲ್ಲ.
ಮತ್ತು ನಾವು ಇಲ್ಲಿ ಏನು ಈ ಇನ್ಸಿಡೆಂಟ್ ಆಗಿದೆಯೋ, ಈ ಇನ್ಸಿಡೆಂಟ್ ಆಗಿದ್ದು ಏರಿಯಾಕ್ಕೂ ಈಗ ಯಾರು ಡೆತ್ ಆಗಿದ್ರು ಅಂತ ಹೇಳ್ತಾ ಇದ್ದು ಅವ್ರಿಗೂ ಆಲ್ಮೋಸ್ಟ್ 40-50 ಕಿಲೋಮೀಟರ್ ಡಿಫರೆನ್ಸ್ ಇದೆ. ಅವ್ರಿಗೂ ಅರಣ್ಯ ಇಲಾಖೆಯವ್ರಿಗೂ ಸಂಬಂಧನೇ ಇಲ್ಲ. ಸುಮ್ಮನೆ ಯಾವುದೋ ಒಂದು ಇಶ್ಯೂನು ತಂದು ಅರಣ್ಯ ಇಲಾಖೆಯವ್ರಿಗೆ ಕೆಟ್ಟ ಹೆಸರು ಬರಬೇಕು, ಅರಣ್ಯ ಇಲಾಖೆಯವ್ರನ್ನು ಸ್ಟ್ರೆಸ್ ಮಾಡಿ.
ಒಟ್ನಲ್ಲಿ ಅರಣ್ಯ ಸಂಪತ್ತು ಉಳಿಸಲು ಮುಂದಾಗಿರುವ ಜಿಲ್ಲಾ ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯದಿಂದ ಜಮೀನುಗಳನ್ನು ತೆರವು ಮಾಡ್ತಿದ್ದಾರೆ, ಜೊತೆಗೆ ರೈತರ ಮೇಲೆಯೂ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂಬ ಆರೋಪ. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಒತ್ತುವರಿದಾರರ ಮನವಿಯಂತೆ ದಾಖಲೆ ಪರಿಶೀಲಿಸಿ ಜಂಟಿ ಸರ್ವೆ ನಡೆದ ನಂತರ ಒತ್ತುವರಿ ಎಂದು ದೃಢವಾದ ನಂತರ ಜಮೀನು ತೆರವು ಮಾಡಲಿ ಎಂದು ಒತ್ತಾಯವಾಗಿದೆ. ಈ ಬಗ್ಗೆ ರಾಜ್ಯ ಅರಣ್ಯ ಇಲಾಖೆ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಜಮೀನು ಮಾಲೀಕರು ಹಾಗೂ ಅರಣ್ಯ ಇಲಾಖೆಯ ಸಂಘರ್ಷಕ್ಕೆ ಬ್ರೇಕ್ ಹಾಕಿದ್ದಾರೆ. ಈ ಬಗ್ಗೆ ರಾಜ್ಯ ಅರಣ್ಯ ಇಲಾಖೆ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಜಮೀನು ಮಾಲೀಕರು ಹಾಗೂ ಅರಣ್ಯ ಇಲಾಖೆಯ ಸಂಘರ್ಷಕ್ಕೆ ಬ್ರೇಕ್ ಹಾಕಬೇಕಿದೆ ಎಂದರು. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ. ಮಂಚಹಳ್ಳಿ ವ್ಯಾಪ್ತಿಯಲ್ಲಿ ಒಂಟಿ ಆನೆ ಹಾವಳಿಯಿಂದ ರೈತರ ಜಮೀನಿಗೆ ನುಗ್ಗಿ ದಾಂಧಲೆ ನಡೆಸ್ತಾ ಇದೆ.
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಓಂಕಾರ ಅರಣ್ಯ ವ್ಯಾಪ್ತಿಯಲ್ಲಿ ಒಂಟಿಯಾನೆ ನಿರಂತರ ದಾಳಿ ನಡೆಸ್ತಾ ಇದೆ. ಹಸಗೂಲಿ ಶೆಟ್ಟಹಳ್ಳಿ, ಮಂಚಹಳ್ಳಿ ಗ್ರಾಮದ ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಜಮೀನುಗಳಿಗೆ ತೆರಳಲು ಗ್ರಾಮಸ್ಥರು ಹಿಂಜರಿಯುತ್ತಿದ್ದಾರೆ. ಮರಳಿ ಕಾಡಿಗಟ್ಟಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ರೈತರು ಮನವಿ ಮಾಡಿದ್ದಾರೆ.
ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಲಾಢ್ಯರ ಜೊತೆ ಅಧಿಕಾರಿಗಳು ಶಾಮೀಲಾಗಿ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿದ್ದಾರೆ ಎಂದು ಗ್ರಾಮಸ್ಥರು ಇಲ್ಲಿ ಆರೋಪ ಮಾಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಲಾಗಿದ್ದು, ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲಗುಟ್ಟಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ 42ರಲ್ಲಿರುವ ಜಮೀನಲ್ಲಿ ಈ ಹಿಂದೆ ನಿವೇಶನಗಳನ್ನು ಬಡವರಿಗೆ ಹಂಚಿಕೆ ಮಾಡಿದ್ದು, ಉಳಿಕೆ ಇದ್ದ ಜಮೀನಿಗೆ ಸದರಿ ಗ್ರಾಮದ ಕೆಲವರು ಬಲಾಢ್ಯರ ಜೊತೆ ಸಂಬಂಧಪಟ್ಟ ಹಲವು ಅಧಿಕಾರಿಗಳು ಶಾಮೀಲಾಗಿ ಬಡವರಿಗೆ ವಿತರಿಸಬೇಕಿದ್ದ ಆಶ್ರಯ ಯೋಜನೆಯಡಿಯ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ ಅಂತ ಸದರಿ ಗ್ರಾಮದ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಚೇರಿಯ ಸಿಬ್ಬಂದಿ ಹೆಸರಲ್ಲೂ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ. ಈ ವಿಚಾರವನ್ನು ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಶೀಲ್ದಾರ್ ಅವರಿಗೆ ದೂರನ್ನ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದ್ದು, ಕೂಡಲೇ ಬಡ ಜನರಿಗಾಗುತ್ತಿರುವ ಅನ್ಯಾಯಕ್ಕೆ ಕಡಿವಾಣ ಹಾಕಿ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಲು ಬಲಾಢ್ಯರಿಗೆ ಸಹಕಾರ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದಲ್ಲಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು.
ಸರ್, ನ್ಯಾಯ ಮಾಡಲಿಲ್ಲ ಅಂದ್ರೆ ನಾವು ನಮ್ಮ ದಂಡಾಧಿಕಾರಿಗಳು ಮತ್ತು ಇಒ ಸಾಹೇಬರನ್ನ ಇದು ಮಾಡಿ ನಾವು ಒಂದು ದಿನ ತಾಲೂಕು ಆಫೀಸ್ ಮುಂದ್ಗಡೆ ಧರಣಿಯನ್ನು ಬಂದು ಮಾಡ್ತೀವಿ. ಇನ್ನ ಇದೇ ನಮ್ಮ ಈ ಒಂದೇ ಸಮಸ್ಯೆ ಅಂತ ಇಲ್ಲ. ಕೆಲವರಿಗೆ ಗ್ರಾಮಸ್ಥರಲ್ಲಿ ತಾಲೂಕಿನಲ್ಲಿ ಯಾರಿಗೂ ಕೆಲವರು ಗೊತ್ತಿಲ್ಲೇನೋ, ತಾಲೂಕ್ ಪಂಚಾಯತಿಯಲ್ಲಿ ಮತ್ತು ತಾಲೂಕು ಆಫೀಸಲ್ಲಿ ಯಾವ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದಾರೋ ಇಂಥ ಹಕ್ಕುಪತ್ರಗಳನ್ನೆಲ್ಲ ಸೇರಿ ಕೆಲವರು ಕಿಡಿಗೇಡಿಗಳು ಎಲ್ಲಿ ಖಾಲಿ ಇದಾವ ಅಂತವನ್ನೆಲ್ಲ ಹುಡುಕಿ ಅಧಿಕಾರಿಗಳು ಕುಮ್ಮಕ್ಕಿನಿಂದ, ಅಧಿಕಾರಿಗಳು ಸಿಬ್ಬಂದಿಯಿಂದ ಆ ಹಕ್ಕುಪತ್ರಗಳನ್ನು ಖಾಲಿ ಎಲ್ಲಿ ಇರುತ್ತಾವೋ ಅಂತವೆಲ್ಲ ಹುಡುಕಿ ಇವಾಗ ಸದ್ಯಕ್ಕೆ ಇವ್ರಿಗೆ ಯಾರಿಗೆ ಬೇಕೋ ಆ ತರ ಮಾಡಿಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಕೆಲವರು. ಅದರಿಗೆ ಅಧಿಕಾರಿಗಳೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ದಾಖಲೆ ಸಮೇತ ಇದೆ ಸರ್, ಅವ್ರು ಮಾಡಿರೋ ಫೋರ್ಜರಿ ದಾಖಲೆಗಳ ಸಮೇತ ಇದಾವೆ. ಆ ದಾಖಲೆಗಳು ನಿಮಗೂ ಕೊಡ್ತಾ ಇದ್ದೀವಿ. 28 ಹಕ್ಕುಪತ್ರಗಳನ್ನು ಮತ್ತು ಅವರು ಲಿಸ್ಟ್ ಮಾಡಿರೋದ್ರಲ್ಲಿ ನಮ್ಮ ಹತ್ರ ಇರೋದು 60 ಇದೆ. ಆದ್ರೆ ಆಫೀಸ್ನಲ್ಲಿ ಇವಾಗ 67 ಮಾಡಿದ್ದಾರೆ. ಫಸ್ಟ್ ಫಲಾನುಭವಿಗಳು ಕೊಟ್ಟಿರೋದನ್ನ ಅವ್ರ ಹೆಸರು ಹೊಡೆದಾಕ್ಬಿಟ್ಟು ಇವ್ರ ಹೆಸರು ಮಾಡ್ಕೊಂಡಿದ್ದಾರೆ. ಬೇಕಾದ್ರೆ ನಾವು ದಾಖಲೆಗಳು ಕೇಳಿದ್ರು ಕೊಡ್ತಾ ಇಲ್ಲ. ನಮ್ಮ ಮೇಲೇನೆ ಆವಾಜ್ ಹಾಕ್ತಾರೆ ಯುವ ಸಾಹೇಬ್.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ಚಂದ್ರಶೇಖರ್, ಮುನೇಂದ್ರ, ಆನಂದ್, ನಾಗೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.